ಕಟ್ಟಿರುವ ಗುಡಿಯಲ್ಲಿ ಹುಟ್ಟಿರುವ ಮಡಿಯಲ್ಲಿ ಸುಟ್ಟ ಧೂಪ ದೀಪದಿ ಅವನಿಲ್ಲ. ದೇಹವೆಂದರೆ ಓ ಮನುಜ ಮೂಳೆ ಮಾಂಸಗಳ ಕಡಿಕ ನಿಜ, ಮಾತ ಕನಜ ಮೋಹದಿಂದ ದುಃಖವು ಸಹಜ. ರಾಮಗುಂಡರೇ ಹನುಮಂತನ ಭವಿಷ್ಯ ಹೇಳ್ತಾನೆ ಕೇಳರಿ ಬಾಬು. ಮಾಡಿದ ಕೆಲಸ ಮೈಗುಡ್ತೈತಿ, ಕೂಡಿದ ಕೆಲಸ ಕೈಗುಡ್ತೈತಿ, ಮನಸ್ಸಿನ ಚಿಂತೆ ದೂರ ಆಗತೈತಿ. ಜಯತು ಜಯತು ಜಯವಾಗಲೇ ನಿಮಗೆ ಜಯಲಕ್ಷ್ಮಿ ಬಲ ಬರ್ತೈತಿ ನಿಮಗೆ. ರಾಮನಂದರು ಹನುಮಂತನ ಭವಿಷ್ಯ ಹೇಳ್ತಾನೆ ಕೇಳರಿ ಬಾಬು.
ಮದುವೆಯ ವಯಸ್ಸು ಎಲ್ಲೆಲ್ಲೂ ಸೊಗಸು, ಕಣ್ತುಂಬ ನೂರಾರು ಕನಸು, ಮನಸ್ಸು ಅಲ್ಲಲ್ಲಿ ಕುಣಿಸು, ಊರಾಗ ಹೂವಾಯಿತು. ಮದುವೆಯ ವಯಸ್ಸು ಎಲ್ಲೆಲ್ಲೂ ಸೊಗಸು, ಕಣ್ತುಂಬ ನೂರಾರು ಕನಸು, ಹೂವಾಯಿತು. ರೀ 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 ರಾಮಕುಂಡನಿ, ನಿಮ್ಮ ಊರು ಯಾವ್ದಂತ ನಮಗ ಸ್ವಲ್ಪ ಬೂಸ್ತಾರೇನೆ?
ಹೇಳು. ಬೇರೆ ಊರಿನಲ್ಲ, ಬೇರೆ ಕೇರಿಯನ್ನೆಲ್ಲ ಇದೇ ಊರಾಗ ಹುಟ್ಟಿ ಬೆಳೆದ ಭವಿಷ್ಯ ಹೇಳುವ ಮಂತ್ರವನ್ನು ಕಲ್ತೀನಿ.
ಹೌದಾ ರೀ? ಹಂಗಂದ್ರ ನನ್ನ ಬಾಳು ಬಹಳ ಸಂಗಾತಿ ಆಗೈತ್ರಿ.
ಹ್ಮ್
ಅದಕ್ ನೀವು ನನ್ನ ಸ್ವಲ್ಪ ಕೈ ನೋಡಿ ನನ್ನ ಭವಿಷ್ಯ ಹೇಳ್ಬಿಡ್ರಿ. ನೀವು ಎಷ್ಟು ಬೇಕು ನೋಡು ದಕ್ಷಿಣ ಅಷ್ಟು ಕೊಡ್ತೀನಿ.
ಬೇರೆ ಮನೆ ಕೇಳುವುದಿಲ್ಲ, ಹೊಲ ಕೇಳುವುದಿಲ್ಲ, ನಮ್ಮ ಹೋರಿಗೆ ಸ್ವಲ್ಪ ಮೇವು ಕೊಟ್ಟು ಬಿಡು.
ಹಾ, ನಿಮಗ ಮೇವು ಬೇಕಾ? ಹಂಗಂದ್ರ ನಮ್ಮಪ್ಪ ಬೆಳೆದಿದ್ದು ಮೂವತ್ತು ಎಕರೆ ಹೊಲ ಐತಾ ರೀ? ಮತ್ತ್ಯಾಕ್ರಿ ಮೂವತ್ತು ಎಕರೆ ಹೊಲದಂದು ಮೇವು ಒಟ್ಟು ನೀವ ತಗೊಂಡ್ ಬಿಡ್ರಿ. ಆದ್ರ ನಂದು ಭವಿಷ್ಯ ಮಾತ್ರ ಕರೆಕ್ಟ್ ಹೇಳ್ಬೇಕು ನೋಡ. ಮತ್ತ
ಹ್ಮ್ ಬಾ, ಅದ್ರಾಗ ಇರ್ತೇವೆ. ನಿಮ್ಮ ಹೆಸರೇನಮ್ಮ?
ನನ್ನ ಹೆಸರ ನನ್ನ ಹೆಸರು ಗಂಗವ್ವ ಅಂತ.
ಎಷ್ಟು ಮುದ್ದಾದ ಹೆಸರು. ಧರ್ಮಸ್ಥಳ ಮಂಜುನಾಥ ತಿರುಪತಿ ಮುಟ್ಟ ಶ್ರೀ ಶೈಲ ಮಲ್ಲಿಕಾರ್ಜುನ ಗುಡ್ಡದೆಲ್ಲಮ್ಮ ಗುಡಸೀರನ ಸಂತಜ್ಜ ಮೈಲಾರ ಮಾಳಿಗೆ ಶಿವಾನಂದ ಬಾಲಸ್ವಾಮಿ ರೇವಜ ತುಪ್ಪದ ಗುರುನಾಥರ ಗುರು ಸಿದ್ಧಾರೂಢ ವರ್ಣಾನಂದ ಶೃಂಗೇರಿ ಶರಣಂ ಕೊಲ್ಲೂರು ಕಾಮ ಸಿರಸಿ ಮರ ಸಿರಸಿ ಮಾಕೆ ಮಟ್ಗಿ ಲೋಕೂರು ಗುಡ್ಡಾಪುರದ.
ಏನ್ರಿ?
ಮಾಡಿದ ಕೆಲಸ ಮೈಗುಡ್ತೈತಿ, ಕೂಡಿದ ಕೆಲಸ ಕೈಗುಡ್ತೈತಿ, ಮನಸ್ಸಿನ ಚಿಂತೆ ದೂರ ಆಗತೈತಿ. ಜಯತು ಜಯತು ಜಯವಾಗಲ ನಿಮಗೆ, ಜಯಲಕ್ಷ್ಮಿ ಬಲ ಬರ್ತೈತಿ ನಿನಗೆ.
ಹೌದು.
ಈ ಊರಾಗ ಹುಟ್ಟಿ ಗರ್ತಿ ಗಂಗವನಂಗ ಬಾಳೆ ಮಾಡುವ ಆಸೆ ನಿನ್ನೈತಿ, ಆದ್ರೆ ನಿನ್ನ ಮದುವೆ ವಿಚಾರದೊಳಗೆ ಸ್ವಲ್ಪ ಕಂಟಕ ಬಂದೈತಿ.
ಯವ್ವ, ಎಷ್ಟು ಚಂದ ಹೇಳಿದ್ರಿ ಇವ್ರು, ಭಾರಿ ಹೇಳಿದ್ರಿ ನೋಡ್ರಿ. ಈ ಮಾತಿಗಷ್ಟ ನಾ ಫೀಲ್ ಆಗೋಗ್ಬಿಟ್ಟೆ. ಹೌದ್ರಿ, ನೀವ್ ಹೇಳುದೆಲ್ಲ ಕರೆಕ್ಟ್ ಐತಿ. ಹೌದು, ಮತ್ತ ನಾ ಮುಂದೆ ಏನ್ ಮಾಡಂತೀರಿ?
ಈ ಕಂಟಕ ಪರಿಹಾರ ಆಗಬೇಕಾದ್ರೆ ಹಿತ್ತಲದ ಹಾವೈತಿ ಬಿಡಬೇಡ, ಕಬ್ಬಿಗೆ ತೊಡಿಬೇಡ, ಬುಧವಾರ ದಿವಸ ಕಟಿಂಗ್ ಕಟಿಂಗ್ ಬ್ಯೂಟಿ ಪಾರ್ಲರ್ಗೆ ಹೋಗ್ಬೇಡ,
ಹಾ ಹಾ ಏ ಅದ್ರ ಸುದ್ದಿ ತೆಗಿಬೇಡ್ರಿ, ಅದು ಇರ್ಲಿಕ್ಕ ಕೆಲಸನೇ ಇಲ್ಲ ನಮಗ ಸುಮ್ಮನೆ.
ಹೊಚ್ಚಲದ ನೀರು ನೀರು ಕುಡಿಬೇಡ. ಈ ಹುದಲಿ ದ್ಯಾಮವ್ವ ಭಕ್ತಿಯಿಂದ ನಮಸ್ಕಾರ ಮಾಡು, ನಿನ್ನ ಪರಿಹಾರ ಎಲ್ಲ, ನಿನ್ನ ಕಂಟಕ ಎಲ್ಲ ಪರಿಹಾರ ಆಗಿ ಹೋಗ್ತದೆ.
ಏ ಏ ರಾಮ್ ಮುಖಂಡರಿ ಅಲ್ಲ,
ನಮ್ಮ
ನಮ್ಮ ಮಧ್ಯದ ಕಾಲದಂತೂ ಆ ಲಕ್ಷ್ಮವನ್ನ ಮಹಾಲಕ್ಷ್ಮಿ ಮರ್ತೇ ಇಲ್ಲ ನಾನು, ಒಟ್ಟ ಮರೆಯೋ ಮಾತೇ ಇಲ್ಲ ಅಂತ ತಿಳ್ಕೊಂಬಿಡ ನೀನು.
ಅದಕ್ಕಂತೇಳಿ ಎಷ್ಟು ಚಂದಾಗದಿರಿ ನೀವು. ಯಾರ ದುಡ್ಡಿನ ಮೇಲೆ ಆಸೆ ನೀವಲ್ಲ, ಹಿಡಿದ ಹಟ್ಟ ಬಿಟ್ಟವಳಲ್ಲ, ಹಿಡಿದ ಹಟ್ಟ ಬಿಟ್ಟವಳಲ್ಲ, ಸ್ವಂತ ದುಡಿದು ಚೆನ್ನ ದುಡಿದು ತಿನ್ಬೇಕನ್ನುವ ಛಲ ನಿನ್ನಲ್ಲಿ ಐತಿ. ಆದ್ರೆ ನಿನ್ನ ಬಳಿಯ ಸರಿಯಾಗಿ ಆಗ್ಬೇಕಾದ್ರ ಆ ಡ್ರೈವರ್ ಗಂಗನ್ನ ಮದುವೆ ಮಾಡಿಕೊಂಡು ಚಂದಾಗಿರೋ ನಿನ್ನ ಜೀವನದಾಗ ಮುಂದೆ ಬರ್ತೀವಿ.
ಅಯ್ಯಯ್ಯೋ, ನಾ ಎಲ್ಲ ಆ ಡ್ರೈವರ್ನ ಗಂಗನ್ನ ಮದ್ವಿ ಮಾಡ್ಕೋಬೇಕಂತ ಮಾಡೀನ್ರಿ. ಆದ್ರೆ ಏನ್ ಮಾಡ್ಬೇಕ್ರಿ, ಆ ಮಾಸ್ತರ್ ಒಂದ ನನ್ನ ಹಿಂದ ನಾಯಿ ಬೆನ್ನ ಹತ್ತದಂಗ ಹತ್ತಿ ಬಿಟ್ಟೈತಿ. ನಾ ಏನ್ ಮಾಡ್ಲಿ ಅಂತೀನಿ ನೋಡ್ರಿ.
ದೈವ ಎದ್ದನ ನೆನೆದು, ಹುದ್ಲಿ ಲಕ್ಷ್ಮೀ ದೇವಿ ನೆನೆದು, ಕರಿಯಮ್ಮನ ನೆನೆದು ನಾವು ಈ ಹುದ್ಲಿ ಊರಿಗೆ ಹೇಳೋರಿ ಹೇಳವಾಗಿ ಬಂದೇನ. ಏನ ಪುಟ್ಟವ, ಹೋದ ವರ್ಷ ಬಂದಾಗ ಎಷ್ಟ್ ಸಣ್ಣ ಹಾಕಿದ್ದಿ, ಎಷ್ಟ್ ದೊಡ್ಡ ಇದೆ ನನ್ನ ಪುಟ್ಟವ.
ಅಯ್ಯಯ್ಯೋ, ನನ್ಗೆ ಯಾಕೆ ಪುಟ್ಟವಂತಿ? ನಮ್ಮ ಅಪ್ಪ ಇನ್ನೊಂದು ಬಿಟ್ಟು ಇನ್ನೊಂದು ವರ್ಷ ಬಿಟ್ರ ನನ್ನ ಮದ್ವಿ ಮಾಡೋ ಹೌದನ. ನನಗೆ ಯಾಕೆ ಪುಟ್ಟವಂತಿ? ನನಗ ಚಂದಾಗ ಗಂಗವ್ವ ಅಂತ ಹೆಸರಿಟ್ಟ ಕರಿ.
ನಿನ್ನ ಮದುವೆ ಅಂದ್ರು ನಮಗೂ ಬಹಳ ಒಳ್ಳೇದ್ ನೋಡ ಪುಟ್ಟವ್ವ.
ಅಲ್ಲ, ನನ್ನ ಮದುವೆ ಆದ್ರ ನಿನಗೆ ಹೆಂಗ್ ಒಳ್ಳೇದಾಗ್ತೈತಿ?
ನಿನ್ನ ಮದುವೆ ಆದ್ರ ನಿಮ್ಮ ಅಪ್ಪ ಏನ್ ಹೇಳಿದ್ದ ಅಂದ್ರ, ನನ್ನ ಮಗಳ ಮದುವೆ ಆದ್ರ ಸಣ್ಣ ಒಂದು ಗಿಂಡಿ ಕೊಡ್ತಾನೆ ಅಂದಿದ್ದ. ಆ ಗಿಂಡಿ ಕೊಡ್ತಾನ ಪುಟ್ಟವ್ವ.
ಏ ಏ ಹೇಳುವ, ಅದನ್ನೆಲ್ಲ ಬಿಡು. ನಿನ್ನ ಬುಕ್ಕ ನೋಡಿ ಬಡ ಬಡ ನನ್ನ ಭವಿಷ್ಯ ಏನೈತಂತ ಸ್ವಲ್ಪ ತಿಳಿಸಿ ಹೇಳು.
ನೀ ಕೇಳ್ತಿ ಅಂದ್ರೆ ಹೇಳ್ತಂತ ಆ ಗಂಗವ್ವ. ಗಂಗವ್ವ ಹೇಳ್ತಾನೆ ಕೇಳ, ಕಿವಿಗೊಟ್ಟು ಕೇಳ, ಯಾಕಂದ್ರ ನಿಮ್ಮದು ದೊಡ್ಡ ಗಡ್ಡೆ ಐತಿ ಅದು.
ಹಾ ಹಾ ಹೇಳು ಹೇಳು ಹೇಳು.
ದ್ರೌಪದಿ ವಸ್ತ್ರ ಭರಣದ ಸಮಯದಲ್ಲಿ ನಿಮ್ಮ ಮನೆತನ ಹುಟ್ಟಿದ್ದು.
ಹಾ
ಉಡಾಳಪ್ಪ ರೊಟ್ಟಿಲಿ ಕಿರಿಗೇಡಪ್ಪಾರ, ಕಿರಿಗೇಡಪ್ಪ ರೊಟ್ಟಿಲಿ ಕಾರ್ಬಾರಪ್ಪಾರ, ಕಾರ್ಬಾರಪ್ಪ ರೊಟ್ಟಿಲಿ ಓಟಿ ಅಪ್ಪಾರ, ಓಟಿ ಅಪ್ಪ ರೊಟ್ಟಿಲಿ ಹಾಳೋಡ್ ಸಪ್ಪಾರ.
ಹಾವೇಡ್ಸಪ್ಪ ರೊಟ್ಟಿಲಿ ಎಂ ಸಿ ರಾಮಪ್ಪರ, ಎಂ ಸಿ ರಾಮಪ್ಪ ರೊಟ್ಟಿಲಿ ಬೀರಪ್ಪರ, ಬೀರಪ್ಪ ರೊಟ್ಟಿಲಿ ಕಂಟ್ರಿ ಅಪ್ಪರ, ಕಂಟ್ರಿ ಸರಿ ನಮ್ಮ ಹುದಲಿ ಊರು ಕುಡ್ದು ಬೆಳಗಾವ್ ಕೆಲ್ಸಕ್ಕೆ ಹೋಗಿ ಬರುವಾಗ ಸಮಿತಿ ಬಸ್ ಸ್ಟ್ಯಾಂಡ್ದಾಗ ನಿಷೇಧಾಗ ನಿನ್ನ ಹಡಕ್ ತಂದು ತಂದು ಬಿಟ್ಟು ಹೋಗ್ಯಾರು ನನ್ನ ಸಾವ್ಕಾರ್ತವ್ವ. ನೋಡ್ ಗಂಗವ್ವ, ಇಟ್ಟೆಲ್ಲ ಹೇಳಿದ ನನ್ನ ಬಳಕ ನಿನ್ನ ನನಗೆ ಗಿಂಡಿ ಬೇಕ, ನಿನ್ನ ಗಿಂಡಿ ಕೊಟ್ಟಾಗ ನಾ ಹೋಗಾಮ, ಇಲ್ಲ ಇಲ್ಲ.
ಅಯ್ಯಯ್ಯೋ, ನಮ್ಮ ಮನೆತನ ಸುದ್ದಿ ಬಹಳ ರಾಮಾಯಣ ಅಂದ್ರ ದೊಡ್ಡ ಮಹಾಭಾರತ ಕಥಿನ ಐತೆ ಅದು. ಹೋಗ್ಲಿ ಬಿಡ ಅದು ಎಲ್ಲ. ಈಗ ಯಾಕ ಮನಿ ಕಡೆ ಬಾ, ಒಂದ್ ಎರಡ್ ಸೇರ್ ಜೋಳ ಕೊಟ್ಟು ಕಳಿಸ್ತೀನಿ.
ಜ್ವಾಳ ಪಾಳ ಏನ್ ಬೇಡ ಗಂಗವ್ವ, ನಮ್ಮ ಹುದಲಿ ಊರಾಗ ತೈಕಾರ್ ಈರಪ್ಪ ಎಮ್ಮೆ ಕರ ಕೊಟ್ಟ, ತೈಕಾರ್ ಬಸ್ಸು ಮಾವ ಒಂದ್ ಆರ್ಮರಿ ಕೊಟ್ಟ, ಕುಲಗುಡ ಪ್ರವೀಣ ಒಂದ್ ಹೊರಿ ಕಣಿಕೆ ಕೊಟ್ಟ, ಪ್ಯಾಟಿ ಬಸ್ಸು ಒಂದ್ ಕಡ್ಡ ಕೊಟ್ಟ, ಇವರೆಲ್ಲ ಕೊಟ್ಟು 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 ಸಾಕಾಗೈತಿ ನಂಗೆ. ಜ್ವಾಳ ಪಾಳ ಬೇಡವ್ವ, ನಿನ್ನ ಗಿಂಡೆ ಬೇಕ ಗಿಂಡೆ.
ಅಯ್ಯಯ್ಯೋ, ನನಗಿಂಡಿ ತಗೊಂಡ್ ನೀ ಏನ ಮಾಡ್ತೀಯ? ದಬ್ಬಾ ಕುಂತೀಯನ? ಅಲ್ಲ, ನನಗೆ ಗಿಂಡಿ ಗಿಂಡಿ ಎಲ್ಲಾ ಕೊಡಂಗಿಲ್ಲ. ನಮ್ಮ ಮನ್ಯಾಗ ತಾಮ್ರ ತಾಟ್ ಐತಿ, ಅದನ್ನ ಕೊಟ್ಟು ಕಳಿಸ್ತೀನಿ ಬಾಲಗಳು.
ತಾಟ ಪಾಟ ಏನ್ ಬೇಡ ಗಂಗವ್ವ, ನನಗ ಗಿಂಡಿ ಬೇಕಂದ್ರ ಬೇಕ.
ನಮ್ಮ ಊರಿನ ನೀರು ಬೇಕಂದ್ರ ಬೇಕ.
ಮ್ಯಾವ ಮಗ ನಂದಕ ನಾ ಬಡ್ಕೋತನ, ತಂದಕ ತಾ ಬಡ್ಕೋತನ. ಯಾರವ ಮೇವ ನೀರ ಬೇಕಂತಾನ ಯಾರ್ಯವ?
ಅಯ್ಯಯ್ಯೋ, ಅವಂದೇನ್ ಸುದ್ದಿ ಕೇಳ್ತಿ ಬಿಡ. ಅವ ರಾಮ್ ಕುನ್ನಡಿ ಅದನ್ನ ನಾನು ಭವಿಷ್ಯ ಹೇಳ್ತೀನಿ ಅಂತ ಬಂದಿದ್ದ. ಅದಕ್ಕ ಅವಾಗೇನ ಮನ್ಯಾಗ ಒಂದು ಎಮ್ಮಿ ಪಾನ ದನ ಕರುಗಳು ಎಲ್ಲ ಬಯಸಾನಂತ, ಅವಾಗ ಮೇವು ಬೇಕಂತ. ನಮ್ಮಪ್ಪ ಗಳಿಸಿದ ಮೂವತ್ತು ಎಕರೆ ಹೊಲ ಐತಲ್ಲ, ಅದಕ್ಕ ಅದ್ರ ಮೇವು ತಗೊಂಡೇಗಪ್ಪ, ಅದ್ರ ನೀರನ್ನ ನಿನಗ ಬಿಡ್ತೇನೆ ಅಂತಂದು ಹೇಳಿದ್ನ್ಯಾ. ಅದನ್ನ ಕೇಳಾಕತ್ತ ನೋಡ ಅಷ್ಟ.
ಅಲ್ಲ ಇವನ ಅಲ್ರಿ, ಎಳವನ್ ಏಸಿ ಹಾಕೊಂಡು ಬಂದು ಈ ಹುಡುಗಿ ಪಟಾಸಬೇಕು ಮಾಡ್ಕೋಬೇಕು ಅಂತೇಳಿ ನಾ ಮಾಡ್ರು ಮಗ, ಆ ಕುರುಮಮ್ಮ ನಿಮಿಷ ಹಾಕೊಂಡ್ ಬಂದ್ ನನ್ನ ಕೆಲ್ಸಕ್ಕೆ ಅಡ್ಡಿ ಆದಲ್ಲ. ಅಲ್ಲ ಮಗನ ಗಂಗ್ಯಾ, ನೀ ಏನ್ ಮಾಡ್ತಿ ಮಾಡ, ಈ ಹುಡುಗಿ ನಾನ ಮದುವೆ ಆಗವ.
ಯವ್ವ, ಇವ್ರಿಬ್ರು ನನಗೆ ಏನ ಮಸಲಾತ ಮಾಡಾಕತ್ತಾರ ಅಂತ ಕಾಣ್ತದ. ಇವ್ರಿಬ್ರು ನೋಡಿದ್ರಿ ಇವಾಗ ಹಂಗೆ ಇವ ಸಂಗ್ಯಾ, ಇವ್ರಿಗೆ ಮಾಡೋಣ್ರಿ ನಾವ್ ಮಜಾನ. ಅಯ್ಯಯ್ಯೋ ರಾಮ್ ಕುನ್ನಡಿ, ನನಗ ಬಾಳ ತಲೆ ನೋಸಾಕತ್ತೈತಿ, ನನ್ ತಲೆನೋವು ಕಡಿಮೆ ಮಾಡ.
ನನ್ನ ಮಗ ತಲೆ ಹಿಡದ ಮಾಟ ಮಾತ್ರ ಮಾಡತಾನ, ಯಾರ ಬಂದ್ರ ಬಿಡಿಸ್ಕೋರಪ್ಪ.
ತಲೆನೋವು ಅಂದ್ರ ನಮ್ಮ ಊರ್ ಒಳಗ ಐದ್ ಮಂದಿ ಡಾಕ್ಟರ್ಗಳು ಅದಾರ. ನಾ ಕರ್ಕೊಂಡು ಹೋಗಿದ್ದೀನಿ ಅಲ್ವ ನೀನ್ ಅವನ. ಈ ನಡು ರಸ್ತಾದಾಗ ನಿತ್ತ ಈ ಮಂಗ್ಯಾನ ಮಕ್ಕಳ ನಿಂಬಲ್ಲಿ ಮಾತಾಡಕತ್ತಿದೆಯಲ್ಲ ವಾ ಯವ್ವ, ತಲೆನೋವು ಬರ್ತೈತಂತ ತಲೆನೋವ. ನಡಿವ ನೀನ್ ಅವನ ಮನೆಗೆ ನಡಿಯ.
ಏ ಏ ಏ ಅಪ್ಪ, ನನ್ನ ಯಾಕೆ ಬೈಯಾಕತ್ತಿದ್ಯೋ ನಿನ್ನವನ? ನೀ ಏನೇನ್ ಮಾಡಿ ಮಸಲಾತ ನನಗೆಲ್ಲ ಗೊತ್ತೈತಿ. ನಮ್ಮ ಅವನ ಮದ್ವೆ ಆಗಿ ಹೆಂಗ್ ಅನ್ನೋದು ಗೊತ್ತೈತಿ. ನಮ್ಮವ್ವ ಏನೇನ್ ಮಾಡಿ ಅನ್ನೋದೆಲ್ಲ ನನಗ ಗೊತ್ತೈತಿ.
ಅದನ್ನೆಲ್ಲ ನಿನಗೆ ಯಾರು ಹೇಳಿದ್ರ ಯವ್ವ ಯವ್ವ ಗಂಗವ್ವ?
ಇಲ್ಲೇ ನಿಂತಾವ್ ನೋಡ ಈ ಹೇಳುವ, ಅದನ್ನ ಹೇಳಿದ ಎಲ್ಲ ನಮ್ಮ ಭವಿಷ್ಯನ. ಯಪ್ಪ, ಅವಾಗೇನ ನಮ್ಮ ಮನ್ಯಾಗ ಗಿಂಡಿ ಕೊಡ್ತೀನಿ ಅಂತೀಯಲ್ಲ ನಿನ್ನವನ, ಅವಾಗ ಯಾಕೆ ನಮ್ಮ ಮನ್ಯಾಗ ಗಿಂಡಿ ಕೊಡ್ತೀನಿ ಅಂದಿದಿ?
ಗಿಂಡಿ ಬೇಕೇನಿವ್ವ ಗಿಂಡಿ ಕೊಡ್ತಾನ ಯವ್ವ. ಯಪ್ಪ ನಿಂದ ಸ್ವಲ್ಪ ಮುಖ ತೋರ್ಸೋ ಯಪ್ಪ, ನಿನ್ ನೋಡಿ ಪಾವನ ಆಗ್ತೀನಿ.
ನಾವರೀ ಶೆಟ್ರ ನಿಮ್ಮ ಮನೆಗೆ ಹೇಳುವ ಗೊತ್ತಾಗ್ಲಿಲ್ಲೇನ್ರಿ ನಮ್ಗ?
ಗೊತ್ತಾತಪ್ಪ, ಪೂರ್ತಿ ಸಿಕ್ಕತ್ತಿ ಸಿಕ್ಕತ್ತಿ ಸಿಕ್ಕತ್ತಿ. ರಾಮ ಕೊಂಡುಡ ನಿನ್ನ ಮುಖ ಸ್ವಲ್ಪ ತೋರ್ಸೋ ತಮ್ಮ.
ನಾವರೀ ಶೆಟ್ರ, ನಿಮ್ಮ ಮಗ ತಲೆ ನೋಡತ್ತಳು, ಅದಕ್ಕೆ ಕಡಿಮೆ ಮಾಡತ್ತೀನ್ರಿ.
ಮಾಡ್ತೀಪ, ಪೂರ್ತಿ ಆರಾಮ ಮಾಡಿದೆ ಆಕಿನ. ನನಗ ಪೂರ್ತಿ ನನಗ್ ತಲೆನೋವು ಎಬ್ಬಿಸಿ ಬಿಟ್ಟಿದೆಪ್ಪ ತಮ್ಮ. ನೀನು ನೀನು ಡ್ರೈವರ್ ಡ್ರೈವರ್ ಗಂಗ್ಯಾ, ನೀನು ಮಾಸ್ತರ್ ಸಂಗ್ಯಾ.
ಅಯ್ಯಯ್ಯೋ ಯಪ್ಪ, ಇವ್ರಿಬ್ರು ಇವ ಗಂಗ್ಯಾ ಇವ ಸಂಗ್ಯಾ. ಅಯ್ಯಪ್ಪ, ಇವ್ರ ಇವ್ರು ನನಗ್ ಗೊತ್ತಾಗಿಲ್ಲ ನೋಡಪ್ಪ ಇಷ್ಟೊತ್ತಾದ್ರು. ನಾ ಯಾರ ರಾಮ್ ಕೊಂಡಡಿ ಹೇಳುವ ಹೇಳುವ ಮಾಡ್ಬಿಟ್ಟಿನಿ, ಇವ್ರು ನನ್ನ ಭವಿಷ್ಯ ಏನೇನೋ ಹೇಳ್ಬಿಟ್ರಪ್ಪ.
ಹೌದಯ್ಯವ್ವ, ಇವರಿಬ್ರು ಜೋಡಿ ಕೂಡಿ ನಮ್ಮನ್ನ ಹಾಳು ಬಾವಿ ಕಡೆ ಕೆಡವಾಕ ನಿಂತಾರ. ಇವ್ರ ಜೋಡಿ ನಿಂತ ನೀ ಆಸ್ತಿ ಹೊಡ್ಕೊಂತಿದ್ಯಲ್ವ ನಿನ್ನವನ ಮನೆಗೆ ನಡಿ. ಯವ್ವ, ಈ ರಸ್ತಾದಾಗ ಇನ್ನೊಮ್ಮೆ ನೋಡಿನಿ ಅಂದ್ರ ಮಗಳನ್ನು ಮಮತಾರ್ ಮರತ ನಿನ್ನ ಹೆಂಚ ಪಲ್ಯ ಮಾಡಿ ಬರ್ತಾನ ನಿನ್ನ ಅವನ. ನಡಿ ಮನೆಗೆ ನಡಿ.
ಯಪ್ಪ ನೀ ನಡಿ, ನಾ ಬರ್ತೀನಿ. ಹೋಗ್ ಹೋಗ, ಕೆತ್ತ ಕೆತ್ತನೇನ ಮುಗೀತ್ ನಿನ್ ಕೆಲಸ. ಹಾ ರಾಮ್ ಕೊಂಡಡಿ ಮಾಮ, ಸಂಗ್ಯಾ ಮಾಮ, ಎಬಸಲ್ಲ ಒಂದು ಬೆಳ ಕರೆದೈತಿ.
ಉಗಿ ಉಗಿ ಒಂದ
ಮ್ಯಾಲಿನ ಓಣ್ಯಾಗ ಮಸ್ತ ಐತಿ ಮನಕ, ಮಹಿಡಿಸಿ ಬಿಟ್ಟಿದೆ ನಮ್ಮೂರ ಜನಕ. ಯಾರಿಗೆ ಬಿಟ್ಟಿಲ್ಲ ಐತಿ ಇಲ್ಲಿಯ ತನಕ. ಹುಡುಗಿ ಬಂದಿದೆ ಹದಕ, ಜಾಕಿ ಇಟ್ಕ್ವಾರ ಪದಕ. ಹುಡುಗಿ ಬಂದಿದೆ ಹದಕ, ಜಾಕಿ ಇಟ್ಕ್ವಾರ ಪದಕ. ಮ್ಯಾಲಿನ ಓಣ್ಯಾಗ ಮಸ್ತೈತಿ ಮನಕ, ಹಿಡಿಸಿ ಬಿಟ್ಟಿದಿ ನಮ್ಮೂರ ಜನಕ. ಯಾರಿಗೆ ಬಿಟ್ಟಿಲ್ಲ ಐತಿ ಇಲ್ಲಿಯ ತನಕ. ಹುಡುಗಿ ಬಂದಿದೆ ಹದಕ, ಜಾಕಿ ಇಟ್ಕ್ವಾರ ಪದಕ. ಹುಡುಗಿ ಬಂದಿದೆ ಹದಕ, ಜಾಕಿ ಇಟ್ಕ್ವಾರ ಪದಕ.
ಹಾ ಹಾ ನಾ ಏನ್ ಬರ್ಲಿ ಹಂಗಂದ್ರ ನೋಡ್ರಿ.
ಸ್ವಂತ ಮನಿ ಒಳಗ ಮೆರೆದಂಗ ನೀ ಮೆರಿತಿ, ಸ್ವಂತ ಮನಿ ಒಳಗ ಮೆರೆದಂಗ ನೀ ಮೆರಿತಿ, ಬಾಡಿಗೆ ಮನೆಯ ಹುಡುಗ ಯಾಕೋ ನೀ ಬರ್ತಿ? ಸ್ವಂತ ಮನಿ ಒಳಗ ಬಾಡಿಗೆ ಮನೆಯ ಹುಡುಗ ಯಾಕೋ ನೀ ಬ್ರಹ್ಮ ಹಾಕ್ಯಾನು ಆಯ ಬಾರ ಬಾಯ ಹಾಕ್ಯಾನು ಒಂದು ವರದಾನ, ಇದಕ್ಕ ಸ್ವಚ್ಛ ಇರಬೇಕಂತ ಮಾತು ಬಾಡಿಗೆ ಮಾತ ಮಾಡಿ ಕಡಿಮೆ ಬಾಗಲ ಕುಲ್ಲ ಬಿಟ್ಟ ತಿರುಗಬ್ಯಾಡು ಮನಿ ಬಿಟ್ಟ ಕುಡಿತನ ಐತಿದಕ್ಕ ಹಳ್ಳ ಕಾಕರ ಕಾಟ.
ಹೌದು ಹೌದು.
ರಾಗ ಸಂಗಮ, ರಾಗ ಸಂಗಮ ಸ್ಟುಡಿಯೋ ಸ್ವಂತ ಮನಿ ಒಳಗ.